ಕಟ್ಟ್ಯಾರ ಸರ್ ಇದು?
ಒಂದು ವಾರ ಆಯ್ತು.
ಹಾಂ, ಎದಕ್ಕೆ ಕಟ್ಟ್ಯಾರ ಇದು?
ಅದೇನೋ ಪೊಲೀಸ್ ಸ್ಟೇಷನ್ ನೀರು ಹೋಗ್ತದೆ ಅಂತ ಹೋಗಲ್ದಂತ.
ಹಾಂ, ಇದು ಏನು ಇನ್ನೂ ಮುಚ್ಚಿಲ್ಲ?
ಇಲ್ಲ.
ಎದಕ್ಕೆ ರೀ? ಏನು ಎದಕ್ಕೆ ಮುಚ್ಚಾಕತ್ತಿಲ್ಲ ಅವರು?
ಏನೋ ಗೊತ್ತಿಲ್ಲ, ಸಿಕ್ಕಿಲ್ಲ ಅವ್ರ ಪಾಯಿಂಟ್.
ಅನ್ಸಿಕ್ಕಿಲ್ಲ.
ಹ್ಞೂ.
ಮತ್ತು ಎಲ್ಲ ಇವು ಅನಾಹುತ ಆಗಾಕತ್ತಾವ, ಆಕ್ಸಿಡೆಂಟ್ ತೊಂದರೆ ಆಗತ್ತೈತಿಲ್ಲ?
ಹ್ಞೂ.
ಹಾಂ, ಈ ಅಡ್ಡದಿಂದ ತೊಂದರೆ ಆಗತೈತಿ.
ಹೌದು.
ಮತ್ತು ಈ ರೋಡಿಗೆ ಅಡ್ಡ್ಯಾರ.
ರೋಡಿಗೆ ಅಡ್ಡ.
ಹ್ಞೂ, ಇದು ಈ ನೀವು ಹೇಳಿರಿ ಅವ್ರಿಗೆ ಮುಚ್ಚ ಅಂತ ಹೇಳಿರಿ.
ಏ ಮುಚ್ಚಂತ ಹೇಳಿವಲ್ಲ.
ಹಾಂ, ಏನಂತಾರೆ?
ಇನ್ನು ಸಿಕ್ಕ ಮೇಲೆ ಮುಚ್ತೀವಿ ಅಂತ ಹೇಳ್ಯಾರ.
ಹಾಂ, ಇನ್ನೂ ಎಷ್ಟು ದಿನ ಅಂತ ಕೇಳ್ಬೇಕಿಲ್ಲ?
ಏನೋ ಗೊತ್ತು ಕೇಳಿಲ್ಲ ರೀ ಅದು.
ಹಾಂ, ಇನ್ನಾದರೂ ಸನಿಯಕ್ಕೆ ಬಂದಿಲ್ಲ.
ಶಿವಪ್ಪನೇ ಶಿವಪ್ಪನೇ ಹಡ್ಡಿದ್ದು ಹಡ್ಸಿದ್ದು.
ಏನು ರೀ? ಯಾರು ಶಿವಪ್ಪ? ಯಾರು ರೀ?
ನೀರು ಬಿಡ್ತಾನಲ್ಲ ರೀ.
ಬೋಳಿ.
ಹ್ಞೂ, ಗೋಳಿ ಅಂದ್ರೆ ಅವ್ರ ಅಡ್ಡ.
ಹಾಂ, ಅವರೇ ಅಡ್ಸಿದ್ದು.
ಹ್ಞೂ.
ಇನ್ನಾದ್ರೂ ಸನಿಯಕ್ಕೆ ಬರಾಕ್ತಾ ಇರಲ್ಲ. ಯಾರು ಒಬ್ಬರು ಬಂದಿಲ್ಲ ಇನ್ನೂ ಯಾರು.
ಇಲ್ಲ ರೀ.
ಇದು ಎದ್ರ ನಳದ ನೀರು ರೀ?
ರೋಡ್ ನೀರು.
ಹ್ಞೂ, ಇದು ನಿಮ್ಮ ನಿಮ್ಮ ಮ- ಅಂಗಡಿ ಏನ್ರಿ ಇದು?
ನಮ್ಮ ಅಂಗಡಿ.
ಹಾಂ, ನಿಮ್ಮ ಹೆಸರು ಸರ?
ವಿಜಯ್ ಕಿರಾಣಿ ಅಂಗಡಿ.
ಹಾಂ, ನಿಮ್ಗೆ ತೊಂದರೆ ಆಗತೈತೆ ಗ್ರಾಹಕರು ನಿಮ್ಮ ಅಂಗಡಿ ಮುಂದೆ ಹಾಟ್ಬಿಟ್ರೆ.
ಮನೆ ತಗೋರಿ.
ಹ್ಞೂ, ನಿಮ್ಗೆ ಏನದು ಮುಚ್ಚಬೇಕು ಜಲ್ದಿ.
ಹೌದು.
ಎಸ್. ಹ್ಞೂ,
ರೋಡ್ ಸಹಿತ ಬಂದಾಗ್ಯದ ಅಲ್ರಿ.
ಒಳಗಿನ ರೋಡು ಬಂದಾಗೈತೇನ್ರಿ?
ರೋಡು ಬಂದಾಗ್ಯದ.
ರೋಡ್ ಹೋಗಕ್ಕೆ ದಾರಿ ಇಲ್ಲ.
ಒಂದು ಮೊಬೈಲ್.